ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Gadinadu Jai Bheem Vedike ತಾಲೂಕು ಪದಾಧಿಕಾರಿಗಳ ಆಯ್ಕೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಪ್ಪು ತಳವಾರ ಮುಕ್ಕಿಹಾಳ ಅವರ ನೇತೃತ್ವದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆ ಇದರ ತಾಳಿಕೋಟೆ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಹಾಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ರವಿವಾರ ಜರುಗಿತು. ಗಡಿನಾಡು ಜೈ ಭೀಮ್ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಅಶೋಕ್ ಚಲವಾದಿಯವರ ಆದೇಶದಂತೆ ಬಸವರಾಜ್ ಸುಭಾಸ ಕಟ್ಟಿಮನಿಯವರನ್ನ ಗಡಿನಾಡು ಜೈ ಭೀಮ್ ವೇದಿಕೆಯ ತಾಳಿಕೋಟೆ ತಾಲೂಕು ಅಧ್ಯಕ್ಷರನ್ನಾಗಿ ಹಾಗೂ ರಘು ಅಮರಪ್ಪ ಪಡಸಾಲಿ ಇವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಪತ್ರ ವಿತರಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅಂಬೇಡ್ಕರ್ ಸೇನಾ ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ ಅವರು ಮಾತನಾಡಿ, ಸಮಾಜದ ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ, ಹುದ್ದೆಯ ದುರುಪಯೋಗ ಆಗದಂತೆ ನೋಡಿಕೊಂಡು ಸಮಾಜದ ಹಿತಕ್ಕಾಗಿ ಕೆಲಸ ಮಾಡಿ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಸುಭಾಷ್ ಕಟ್ಟಿಮನಿ, ರಾಜು ಅಲ್ಲಾಪುರ, ಶಂಕರ್ ಜಿ ತಳವಾರ, ತಿಪ್ಪಣ್ಣ ತಿಮ್ಮಾಪುರ, ಪವನ ಎಂ ಬೇನಾಳ, ವಿರೂಪಾಕ್ಷಿ ದಲ್ಲಾಳಿ, ಪರಸು ಕಾರಗನೂರ, ಮೌನೇಶ್ ಮುಕ್ಕಿಹಾಳ, ಸತೀಶ್ ಮುಕ್ಕಿಹಾಳ, ಹರೀಶ್ ಮುಕ್ಕಿಹಾಳ ಹಾಗೂ ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಹರ್ಷ.
ಈಗ ನಿಂದ್ರಿ ಈ ಕಡೆ.
ಇವತ್ತು ಮುಖ್ಯ ಕಾರಣದಿಂದ ಇವತ್ತು ನಮ್ಮ ಸೇರಿ ನಾವು ಕರೆದ್ವಿ. ಯಾಕಂದ್ರೆ ಇವತ್ತು ನಿಮ್ಮ ವಿಚಾರಗಳೇನಿದೆ, ಸಂಘಟನೆ ವಿಚಾರ ಹೇಳ್ತೀವಿ. ಆಮೇಲೆ ನೀವು ಮುಖ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಯಾರಾದ್ರೂ ನೀವು ಅಲ್ಲೆಲ್ಲ ಹಳ್ಳಿಗಳಿದಾವೆ, ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಹಳ್ಳಿಗಳು ಯಾವ್ದು, ಆ ಹಳ್ಳಿ ಒಳಗೆ ಯಾರ್ದಾರ ಊರಿಗೆ ಖುಷಿ ಅಂಥವ್ರನ್ನೆಲ್ಲ ನೀವೆಲ್ಲರೂ ನೀವು ಸಂಘಟನೆ ಮಾಡ್ಕೋಬೇಕು. ಆಮೇಲೆ ನಮ್ಮ ಸಂಘಟನೆ ಜಾತ್ಯತೀತ ಎಲ್ಲರೂ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ಆಮೇಲೆ ನೀವು ಹೇಳಿದಾಗ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಏನಿದ್ರು ಯಾವ ಸ್ಟೇಟ್ ಏನಿದ್ರು ಇರೋದಿಲ್ಲ. ಅಧ್ಯಕ್ಷ ಉಪಾಧ್ಯಕ್ಷ ಅವ್ರೇನದ ಅವ್ರ ಬುದ್ಧಿ ಮಟ್ಟದಿಂದ ಅವ್ರಿಗೆ ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಸಮಾಜದಾಗ ಯಾರಿಗೆ ಅನ್ಯಾಯ ಆಗ್ತದ, ನಿಮ್ಗೇನು ಪಂಚಾಯತಿ ವ್ಯಾಪ್ತಿ ಕೆಲಸ ಇರಬೇಕು ಹೇಳಿ ಅಲ್ಲಿ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಹೇಳ್ಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಪಂಚಾಯತಿ ಇಲಾಖೆ ಅಧಿಕಾರಿಗಳಿಗೆ ನಿಮಗೆ ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಸಪೋರ್ಟ್ ಮಾಡ್ತೀವಿ. ನೀವೇನಾದ್ರೆ ನಿಮ್ಮ ಗ್ರಾಮ ಘಟಕದಾಗ ಅಲ್ಲಿ ಯಾರೋ ಒಬ್ಬ ಅಧ್ಯಕ್ಷ ಆಗಲಿ, ಪಂಚಾಯತಿ ವ್ಯಾಪ್ತಿಯೊಳಗೆ ಒಬ್ಬ ಅಧ್ಯಕ್ಷ ಆಗಲಿ, ಗ್ರಾಮ ಘಟಕದವ್ರು ಒಬ್ಬ ಅಧ್ಯಕ್ಷ, ಉಪಾಧ್ಯಕ್ಷ ಆಗಲಿ, ಅಲ್ಲಿ ಏನಂದ್ರೆ ಜವಾಬ್ದಾರಿಯಿಂದ ಏನು ಬರ್ತಕ್ಕಂಥ ಯೋಜನೆಗಳು ತಗೊಂಡು ಅಲ್ಲಿ.
ಚಂದಾಗ ನಮ್ಮನ್ನ ಅವ್ರು ಒಪ್ಕೊಳ್ಳಂಗ ಎಲ್ಲದಕ್ಕೂ ನಾವೇನೇ ಇವತ್ತು ನಾ ಮೊನ್ನೆ ಹೆಂಗೆ ಬಂದ್ ಮಾಡಿದ್ವಿ, ಹೆಂಗೆ ಸಹಕಾರ ಕೊಟ್ಟರು, ಹಂಗಿರ್ಬೇಕು. ನೀವು ಸಂಘಟನೆ ಮಾಡಿ ಒಂದು ಕಾರ್ಡ್ ತೊಗೊಂಡು ನಾ ಇದು ಅದೀನಿ ಅದು ಅದೀನಿ ಅಂತೇಳಿ ಸ್ವಲ್ಪ ಇದು ಮಾಡೋದು, ಜೋರು ಮಾಡೋದು, ಇಂಥವೆಲ್ಲ ಮಾತು ಹಿರಿಯರಿಗೂ ಫೋನ್ ಹೋಗಾಕು ಅಂಥವೆಲ್ಲ ಯಾರು ಮಾಡಬಾರ್ದು. ಮತ್ತು ನಾವು ಸಂಘ ನೀವು ಬೇಕಾದ ಸೌಲಭ್ಯ ಅಲ್ಲಿ ಅಧಿಕಾರಿಗಳ ಜೋಡಿ ನೀವು ಹೆಚ್ಚಿಗೆ ಬೇಕಾದ ಮಾತಾಡ್ಬೋದು. ಒಬ್ಬ ಸಂಘಟನೆ ಅಧ್ಯಕ್ಷ ಉಪಾಧ್ಯಕ್ಷ ಏನಂದ್ರೆ ನೀವು ಅಧಿಕಾರಿಗಳಿಗೆ ಏನು ಸೌಲಭ್ಯ ಸಿಕ್ಕಿಲ್ಲ ಅಂದ್ರೆ ಬೇಕಾದಾಗ ಜೋರು ಮಾಡಿ ಕೇಳ್ಬೋದು. ಅವ್ರು ಮಾಡಿಲ್ಲ ಅಂದ್ರೆ ಯಾವತ್ತೂ ಅವ್ರಿಗೆ ಜಾಸ್ತಿ ಮಾತಾಡ್ಲಾರ್ದ ಒಂದು ನಿಮ್ಗೆ ಲೆಟರ್ ಇದ್ದೇ ಇರ್ತಾವೆ. ನಿಮ್ಮ ತಾಲೂಕು ಸಮಿತಿ ಲೆಟರ್ ಕೊಡ್ತಾರೆ. ಅದ್ರೊಳಗೆ ಒಂದು ಚಂದಾಗ ನೀಟಾಗಿ ಅವ್ರ ಕೈಲೇ ಬರ್ಸ್ಕೊಂಡು ಅವ್ರಿಗೆ ಬಾಯಿ ಮುಖಾಂತರ ಮಾತಾಡ್ಲಾರ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗೆ ಪೆನ್ ಅಂತಂದ್ರೆ ಮೊದಲ ಅದೇ ರೀತಿ ನೀವು ಒಂದು ಲೆಟ್ರನ್ನೇ ನೀವು ಒಂದು ಮನವಿ ಕೊಟ್ಟೆ ಅಂದ್ರೆ ಅವ್ರು ಬೇಕಾದಂಥವ್ರು ಇದ್ರು ನಿಮ್ಗೆ ಅಲ್ಲಿಗೆ ಕರೆಸ್ತಾರೆ. ನಿಮ್ಮ ಕೆಳಗೆ ನಿಮ್ಮ ಹೆಸರ ನೋಡಿ ಅವ್ರು ಕರೆಸ್ತಾರೆ. ಅದಕ್ಕೆ ನಿಮ್ಗೆ ಏನಾರ ಅನಿಸಿಕೆ ಇತ್ತಂದ್ರೆ ಅವ್ರು ಕೇಳ್ರಿ, ಅಶೋಕ್ ಅವ್ರು ಹೇಳ್ತಾರೆ. ಮತ್ತು ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆದವ್ರಿಗೆ ಯಾವುದೇ ಯಾರಿಗೆ ಏನು ಪೇಮೆಂಟ್ ಅದು ಪಗಾರ ಏನು ಬರ್ತಿರಲ್ಲ, ಯಾವ್ದು ಲಾಭ ಇರಲ್ಲ. ಮತ್ತು ಅಧ್ಯಕ್ಷ ಆದ್ರೆ ಬೇರೆ, ಉಪಾಧ್ಯಕ್ಷ ರಾಜ್ಯ ಉಪಾಧ್ಯಕ್ಷ ಬೇರೆ ಅಂತೇನಿಲ್ಲ, ಎಲ್ಲರೂ ಒಂದೇ. ಆದ್ರೆ ಒಂದು ಜವಾಬ್ದಾರಿ ಉದ್ದೇಶಕ್ಕಾಗಿ ಒಂದು ಸ್ವಲ್ಪ ಪೋಸ್ಟ್ ಕೊಡ್ತಾರೆ. ಎಲ್ಲರಿಗೆ ಅಷ್ಟೇ ಯಾಕಿರ್ತದ, ಎಲ್ಲರೂ ಅಷ್ಟೇ ಮಾತಾಡ್ಬೋದು. ಮತ್ತು ಅಧ್ಯಕ್ಷ ಆದವರು ಅವ್ರೇನು ರಾಜ್ಯ ಉಪಾಧ್ಯಕ್ಷ ಆಗ್ಯಾರ ಕೂಡ ಎಲ್ಲ ಅದು ಅವರ ಮುಂದಲ್ಲ. ಇವತ್ತಿಲ್ಲಿ ನಾವು ಇಷ್ಟು ಮಂದಿ ಕೂಡಿವಿ ಅಂತಂದ್ರೆ ಇದ್ರಾಗ ಇದು ಮಾಡೋ ಟೈಮ್ದಾಗ ಮತ್ತೆ ಬೇರೆ ಇದ್ರಾಗ ಏನೂ ಇಲ್ಲಾರ್ದವ್ರು ಬಂದು ಇದಕ್ಕೆ ಬೇರೆ ಒಂದು ಆತತ್ತು ಇದು ಅದು ಹಿಂಗೆ ಮಾಡಮ್ರಿ ಅಂದ್ರೆ ಅವ್ರು ಅದರಿಂದ ಒಳ್ಳೇದಾಗ್ತಂದ್ರೆ ಅವ್ರು ಹೇಳ್ದಂಗೆ ಮಾಡ್ಬೋದು. ಅಧ್ಯಕ್ಷರು ಹೇಳ್ದಂಗೆ ಮಾಡ್ಬೇಕು ಅನ್ನಂಗೇನಿಲ್ಲ. ಯಾರ್ದಕ್ಕೆ ತಮ್ಮ ಅನಿಸಿಕೆ ಏನೇನು ಅದಾವ, ಮುಂದೆ ಏನೇನು ಮಾಡಮ್ರಿ ಸಂಘಟನೆ ಅನ್ನೋದು ತಮ್ಮ ಅನಿಸಿಕೆ ಹೇಳ್ರಿ ಅವ್ರ ಮುಂದೆ, ಅವ್ರು ನಿಮ್ಗೆ ಮಾಡಿ ಹೇಳ್ತಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.